ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ಟೈಟಲ್ ಟಬ್ನಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರತ್ತೆ ನಮ್ಮ RCB ಪ್ಲೇಯರ್ಸ್ಗಳು ಇಂಜುರಿ ಸಮಸ್ಯೆಯಿಂದ ಬಳಲ್ತಿದ್ದಾರೆ ಅಂತ. ಯಾಕಪ್ಪ ಅಂತ ಹೇಳಿದ್ರೆ, ಎಸ್ ಟಿಮ್ ಡೇವಿಡ್, ರಜತ್ ಪಾಟೀದಾರ್ ಎಲ್ಲ ಪ್ಲೇಯರ್ಸ್ಗಳು ಒಂಥರ ಇನ್ ಕೇಸ್ ಏನಾದ್ರೂ ಇಂಜುರೀಸ್ಗಳೇನಾದ್ರೂ ಸ್ಟ್ರಾಂಗ್ ಆಗಿ ಏನಾದ್ರು ಅದು ನಮ್ಮ RCB ಪರಿಸ್ಥಿತಿ ಯಾವ ರೀತಿ ಆಗ್ಬೋದು, ಮತ್ತೆ RCB ಯಾಕೆ ಈ ಮೇನ್ ಪ್ಲೇಯರ್ಸ್ಗಳ ಮೇಲೆ ಡಿಪೆಂಡ್ ಹಾಕೊಂಡಿದೆ, ಯಾಕಪ್ಪ ಅಂತ ಹೇಳಿದ್ರೆ ಬೇರೆ ಪ್ಲೇಯರ್ಸ್ಗಳು ಇಲ್ವಾ ಅನ್ನೋದ್ರ ಎಲ್ಲದ್ರ ಬಗ್ಗೆ ನಾನು ನಿಮ್ಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ನಾನು ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಆಗಿ ಹೋಗೋದಾದ್ರೆ, ಎಸ್ ಮೊನ್ನೆಯ ಮ್ಯಾಚ್ ಅಲ್ಲಿ ಏನ್ SRH ಜೊತೆ ಆಯ್ತು, ಕೊನೆಯ ಲಾಸ್ಟ್ ಓವರ್ ನಲ್ಲಿ ಟಿಮ್ ಡೇವಿಡ್ ಅವರು ಥರ್ಡ್ ಮ್ಯಾನ್ ಅಂದ್ರೆ ಪಾಯಿಂಟ್ ಕಡೆ ಫೀಲ್ಡಿಂಗ್ ಮಾಡ್ತಾ ಬಾಲ್ ನ ಹಿಡಿಬೇಕಾದ್ರೆ ಅವ್ರಿಗೆ ಕಾಲು ಸ್ವಲ್ಪ ಸ್ಲಿಪ್ ಹಾಕೊಂಡು ಕಾಲು ಕುಂಟಾಗ್ತಾ ಸಿಕ್ಕಾಪಟ್ಟೆ ನೋವನ್ನು ಅನುಭವಿಸಿದ್ರು. ಅದರ ನಂತರ ಅಂತೂ ಆಗಂದಾಗೆ ತಕ್ಷಣವೇ ಅವರು ಹೊರಗಡೆ ಹೋದ್ರು, ಇಲ್ಲ ಅಂತಲ್ಲ, ಗ್ರೌಂಡ್ ಅಲ್ಲಿ ಏನ್ ಫೀಲ್ಡಿಂಗ್ ಏನ್ ಇರ್ಲಿಲ್ಲ ಆಗಿದ್ರು. ಆದ್ರೂ ಕೂಡ ಎಷ್ಟು ಕನ್ಸರ್ನ್ ಆಯ್ತು ಅಂತ ಹೇಳಿದ್ರೆ ಬ್ಯಾಟಿಂಗ್ ಅವ್ರಿಗೆ ನಡ್ಕೊಂಡ್ ಬರ್ಲಿಕ್ಕೆ ಆಗ್ಲಿಲ್ಲ, ಆ ರೀತಿ ಸಿಕ್ಕಾಪಟ್ಟೆ ಹ್ಯೂಜ್ ಪ್ರಮಾಣದಲ್ಲಿ ಇಂಜುರಿ ಆಯ್ತು ಅಂತಾನೆ ಹೇಳ್ಬೋದಾಗಿದೆ ಟಿಮ್ ಡೇವಿಡ್ ಅವ್ರಿಗೆ. ಅದೇ ರೀತಿಯಾಗಿ ಏನಾದ್ರು ಅದೇ ಹ್ಯೂಜ್ ಏನಾದ್ರು ಹಾಕೊಂಡು ನಾಳೆ ಮ್ಯಾಚ್ ಅಲ್ಲೂ ಲಕ್ನೋ ಜೊತೆ ಇರುವಂತ ನಾಳೆ ಮ್ಯಾಚ್ ಅಲ್ಲಿ ಏನಾದ್ರು ಬರ್ದಿದ್ರೆ ಸಿಕ್ಕಾಪಟ್ಟೆ ನಮ್ಮ RCBಗಂತೂ ಡೀಪ್ ಟ್ರಬಲ್ ಆಗೋದು ಅಂತ ಹೌದು. ಫಿನಿಶಿಂಗ್ ಟಚ್ ನಲ್ಲಿ best of the best finisher ಆಗಿರುವಂತ ಟಿಮ್ ಡೇವಿಡ್ ಅವರು ನನ್ನ ಪ್ರಕಾರ ನಾಳೆ ಮ್ಯಾಚ್ ಅಲ್ಲಿ ಬರುವಂತ ಸಾಧ್ಯತೆ ಇದೆ. ಆದ್ರೂ ಕೂಡ ಟಿಮ್ ಡೇವಿಡ್ ಅವರು ಬ್ಯಾಟಿಂಗ್ ಎಷ್ಟು ಕೊಲಾಪ್ಸ್ ಆಗತ್ತೆ ಅಂತ ಹೇಳಿದ್ರು, ಫಿನಿಶಿಂಗ್ ಟಚ್ ಅಲ್ಲಿ ಮೇನ್ ಫಿನಿಶರ್ ಹಾಕೊಂಡು ಟಿಮ್ ಡೇವಿಡ್ ಅವರು ತಮ್ಮ ಕಾರ್ಯವನ್ನ ಇಲ್ಲಿ ತನಕ ಕೂಡ ಒಂಥರ best of the best performer ಹಾಕೊಂಡು ಫಿನಿಶರ್ ಹಾಕೊಂಡು ನೋಡ್ತಾ ಇದ್ವಿ ಇಲ್ಲಿಯವರೆಗೂ ಕೂಡ. ಯಾವಾಗ ಮೊನ್ನೆ ಇಂಜುರಿ ಆಯ್ತು ಅಲ್ಲಿಂದ ಒಂಚೂರು ಕೂಡ ಕ್ಲಿಕ್ ಆಗ್ತಾ ಇರ್ಲಿಲ್ಲ. ಒಟ್ಟಾರೆ ಫಿನಿಶಿಂಗ್ ಅಲ್ಲಿ ಯಾವ ರೀತಿ ಪವರ್ ಹಿಟ್ಟರ್ ಅಂತ ಹೇಳಿದ್ರೆ ಒಂಥರ ಸ್ಟೈಲಿಶ್ ಪವರ್ ಹಿಟ್ಟರ್, ಮತ್ತೆ ಒಂಥರ ಲಾಂಗ್ ಲಾಂಗ್ ಸಿಕ್ಸಸ್ ಗಳನ್ನ ಡೀಲ್ ಮಾಡುವಂತವ್ರು, ಮತ್ತೆ ಪೇಸರ್ಗಂತೂ ಹಿಟ್ಟಾಡಿಸಿ ಹೊಡಿತಾರೆ ಅಂತಾನೆ ಹೇಳ್ಬೋದಾಗಿದೆ ಟಿಮ್ ಡೇವಿಡ್ ಅವರು. ಹೋದ್ ಮ್ಯಾಚ್ ಅಲ್ಲಿ ಬ್ಯಾಟಿಂಗ್ ಏನ್ ಆಗ್ಲಿಲ್ಲ, ಇಲ್ಲ ಅಂತಲ್ಲ, ಯಾಕಪ್ಪ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಇಂಜುರಿ ಆಗಿರೋದ್ರಿಂದ ಆ ಇಂಜುರಿಲಿ ಬ್ಯಾಟಿಂಗ್ ಬಂದದೇ ದೊಡ್ಡದು, ಅದೇ ಮೇನ್ ಪರ್ಫಾರ್ಮೆನ್ಸ್ ಆಗಿತ್ತು. ಇವ್ರು ಇಲ್ಲ ಅಂತ ಹೇಳಿದ್ರೆ ಎಸ್ ಫಿನಿಶರ್ ಇಲ್ಲ ಆಗತ್ತೆ. ಹೋದ್ ಬಾರಿ ದಿನೇಶ್ ಕಾರ್ತಿಕ್ ಅವರಾದ್ರೂ ಇದ್ದು, ಈ ಬಾರಿ ಅಂತೂ ರೋಮೇಶ್ ಶೆಫರ್ಡ್ ಅವ್ರ ಮೇಲೆ ಹೆಚ್ಚಿನದಾಗಿ ನಂಬಿಕೆ ಇಟ್ಕೊಳ್ಬೇಕಾಗತ್ತೆ. ಅಥವಾ ಇಲ್ಲ ಓವರ್ಸೀಸ್ ಮತ್ತೊಬ್ಬ ಟೀಮ್ ಸೈಫರ್ಟ್ ನನ್ನ ಪ್ರಕಾರ ಬರುವಂತ ಸಾಧ್ಯತೆ ಇದೆ ಟಿಮ್ ಡೇವಿಡ್ ಅವರು ಇಂಜುರಿ ಆದ್ರೆ ಅಂತ ಅನ್ನಿಸ್ತಾ ಇದೆ. ನನ್ನ ಪ್ರಕಾರ ಟೀಮ್ ಸೈಫರ್ಟ್ ಅವ್ರು ಬಂದ್ರು ಕೂಡ ಒಳ್ಳೆ ಪವರ್ ಹಿಟ್ಟರ್ ಅವರು ಕೂಡ, ಟಿಮ್ ಡೇವಿಡ್ ಅವರಷ್ಟು ಅಲ್ಲದೆ ಇದ್ರು ಕೂಡ ಒಂಥರ ಪವರ್ ಹಿಟ್ಟರ್ ಅಂತಾನೆ ಹೇಳ್ಬೋದು ಈ ಟೀಮ್ ಸೈಫರ್ಟ್ ಅವರು ಕೂಡ. ಒಂದ್ ಕಡೆ ಟಿಮ್ ಡೇವಿಡ್ ಅವರು ಏನಾದ್ರೂ ಬರ್ದೇ ಇದೆ ನಮ್ಮ RCB ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಬ್ಯಾಟಿಂಗ್ ಅಲ್ಲಿ ಮೇನ್ ಆಗಿ ಫಿನಿಶಿಂಗ್ ಅಲ್ಲಿ ಫಿನಿಶರೇ ಇರಲ್ಲ ಅಂತಾನೆ ಹೇಳ್ಬೋದಾಗಿದೆ. ಒಂದ್ ಕಡೆ ಬೆಸ್ಟ್ ಫೀಲ್ಡರ್ ಆಫ್ ಅಂದ್ರೆ 7 ಅಡಿ ಕಟ್ಔಟ್ ಇದ್ದಾಗೆ ಒಂದ್ ಕಡೆ ನಿಂತ್ಕೊಂಡಿರೋದ್ ನೋಡ್ತಾ ಇದ್ರೆ ಟಿಮ್ ಡೇವಿಡ್ ಅವರು. ಅದಕ್ಕಾಗಿ ಮೇನ್ ಆಗಿ ಫೀಲ್ಡಿಂಗ್, ಅದೇ ರೀತಿಯಾಗಿ ಬ್ಯಾಟಿಂಗ್ ಫಿನಿಶಿಂಗ್ ಟಚ್ ಅಲ್ಲಿ ಅಂತೂ ಸಿಕ್ಕಾಪಟ್ಟೆ ಕೊಲಾಪ್ಸ್ ಆಗೋದು ಅಂತ ಹೌದು ನಮ್ಮ RCB. ಅದೇ ರೀತಿ ಎರಡನೇದಾಗಿ ಎಸ್ ರಜತ್ ಪಾಟೀದಾರ್ ಅವರು ಇಂಜುರಿಯಿಂದ ಕಮ್ ಬ್ಯಾಕ್ ಮಾಡ್ಲಿಲ್ಲ ಪೂರ್ತಿಯಾಗಿ. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಮ್ಯಾಚ್ ಅಲ್ಲಿ ಜಿತೇಶ್ ಶರ್ಮಾ ಅವರು ಕ್ಯಾಪ್ಟನ್ ಆಗಿದ್ರು ನಮ್ಮ RCBದು.
ಸ್ಟ್ಯಾಂಡ್ ಓವೇಶನ್ ಕ್ಯಾಪ್ಟನ್ ಆಗಿ ಜಿತೇಶ್ ಶರ್ಮಾ ಅವರು ಮೊದಲ ಮ್ಯಾಚ್ ಅಲ್ಲಿ ಆಗ್ತಿದ್ರು ಅಂತೆಲ್ಲ ಸುದ್ದಿಗಳಿತ್ತು. ಆದ್ರೂ ಕೂಡ ಹೋದ್ ಮ್ಯಾಚ್ ಜಿತೇಶ್ ಶರ್ಮಾ ಅವರೇ ಕ್ಯಾಪ್ಟನ್ ಆಗಿದ್ರು. ರಜತ್ ಪಾಟೀದಾರ್ ಅವರು ಖಾಲಿ ಬ್ಯಾಟಿಂಗ್ ಮಾತ್ರ ಬಂದದಷ್ಟೇ ಬಿಟ್ರೆ ಫುಲ್ ಫಿಟ್ ಅಲ್ಲಿ ಬ್ಯಾಟಿಂಗ್ ಬಂದ್ಕೊಂಡು ಕೂಡ ಏನ್ 110ರ ಸ್ಟ್ರೈಕ್ ರೇಟ್ ಅಲ್ಲಿ ಏನೋ 15 ಬಾಲ್ 18 ರನ್ ಹೊಡೆದಿರೋದಷ್ಟೇ ಬಿಟ್ರೆ ಮೊದ್ಲ ರಜತ್ ಪಾಟೀದಾರ್ ಯಾವ ರೀತಿ ಸ್ಟ್ರೈಕ್ ರೇಟ್ ಅಲ್ಲಿ ಇಂಪ್ರೂವ್ಮೆಂಟ್ ಇತ್ತು ಅದನ್ನ ಇನ್ನೂವರೆಗೂ ತೋರಿಸ್ತಾನೆ ಇಲ್ಲ ರಜತ್ ಪಾಟೀದಾರ್. ಈ ಸೀಸನ್ ಅಂತೂ ಕ್ಯಾಪ್ಟನ್ ಆದ್ಮೇಲೆ ಅಂತೂ ಒಂಚೂರು ಕೂಡ ಅವರಿಂದ ಬ್ಯಾಟಿಂಗ್ ಅಲ್ಲಿ ಸ್ಟೈಲಿಶ್ ಆಗಿ ಮತ್ತೆ ಹ್ಯೂಜ್ ಸ್ಟ್ರೈಕ್ ರೇಟ್ ಅಲ್ಲಿ ರನ್ಸ್ ಏನು ಬರ್ತಾ ಇರ್ಲಿಲ್ಲ. ಅದೇ ಮೇನ್ ಆಗಿ ನಮ್ಮ RCB middle order ಅಲ್ಲಿ ಸ್ವಲ್ಪ ಎಳಿತಾ ಇರೋದು. ಮತ್ತೆ ಓಪನಿಂಗ್ ಕಡೆ ಎಲ್ಲ ನೋಡೋದೇ ಬೇಡ, ಆ ರೀತಿ ಕಿಂಚಿತ್ತು ಒಂಚೂರು ನೋಡೋದೇ ಪರ್ಫಾರ್ಮೆನ್ಸ್ ವೈಸ್ ನೋಡ್ತದೆ ಅದೇ ಬೆಸ್ಟ್ ಇದೆ. ಇಲ್ಲಿ ಮೇನ್ ಆಗಿ ರಜತ್ ಪಾಟೀದಾರ್ ಅವರ ಪರ್ಫಾರ್ಮೆನ್ಸ್ ಇಂಜುರಿಯಿಂದ ಅವ್ರು ಏನು ತಮ್ಮ ಇಂಜುರಿ ಆಗಿತ್ತು ಅದರಿಂದನೇ ಸಿಕ್ಕಾಪಟ್ಟೆ ನಿಗಲ್ ಹಾಕೊಂಡು ರಜತ್ ಪಾಟೀದಾರ್ ಅವರು ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಫ್ಲಾಪ್ ಆಗ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ರಜತ್ ಪಾಟೀದಾರ್ ಅವರು ಕೂಡ ಕಮ್ ಬ್ಯಾಕ್ ಮಾಡ್ತಾರೆ ಸದ್ಯದಲ್ಲೇ. ನನ್ನ ಪ್ರಕಾರ ನಾಳೆ ಮ್ಯಾಚ್ ಅಲ್ಲಿ 100% ಕಮ್ ಬ್ಯಾಕ್ ಮಾಡ್ತಾರೆ, ಫುಲ್ ಫಿಟ್ ಹಾಕೊಂಡು ಹ್ಯೂಜ್ ಸ್ಟ್ರೈಕ್ ರೇಟ್ ಅಲ್ಲಿ ರನ್ಸ್ ನ ಸ್ಕೋರ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಮೇನ್ ಆಗಿ ರನ್ಸ್ ನ ಸ್ಕೋರ್ ಮಾಡಿದ್ರೆ ಮತ್ತೆ ಒಂದು ಟೀಮ್ಗೆ ಸಿಕ್ಕಾಪಟ್ಟೆ ಈಸಿ ಆಗುತ್ತೆ, ಇಲ್ಲ ಅಂದ್ರೆ ಒಬ್ಬನೇ ಬ್ಯಾಟರ್ಸ್ ಮೇಲೆ ಡಿಪೆಂಡ್ ಹಾಕೊಂಡಿರ್ಬೇಕಾಗತ್ತೆ ಟೀಮ್. ಅದಕ್ಕಾಗಿ ಇಲ್ಲಿ ಮೇನ್ ಆಗಿ ಟಿಮ್ ಡೇವಿಡ್ ಅವ್ರು ಬರ್ತಾರೆ, ಟಿಮ್ ಸೈಫರ್ಟ್ ಅವರು ಬರ್ಬೋದು, ಅಥವಾ ರಜತ್ ಪಾಟೀದಾರ್ ಅವರು ಪೂರ್ತಿ ಇಂಜುರಿ ಆದ್ರೆ ಸ್ವಸ್ತಿಕ್ ಚಿಕಾರ, ಎಸ್ ಯಂಗ್ಸ್ಟರ್ ಆಗಿರುವಂತಹ ಸ್ವಸ್ತಿಕ್ ಚಿಕಾರ ಅವ್ರನ್ನಾದ್ರೂ RCB playing 11 ತರ್ಬೋದು ಅಂತ ಅನ್ನಿಸ್ತಾ ಇದೆ. ನೋಡೋಣ, ಇದಿಷ್ಟು RCB injury ಸಮಸ್ಯೆ ಆಗಿರುವಂತಹ ಪ್ಲೇಯರ್ಸ್ ಗಳ ಬಗ್ಗೆ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ಈ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.